ಕೆಲಸ ಅಂದ್ರೆ ಪ್ರಧಾನಿ ಮೋದಿರವರು 11 ಗಂಟೆಗೆ ಬಂದರೂ ಕೂಡ ಕನಿಷ್ಠ ಗಂಟೆಗಳ ಮೊದಲೇ ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ, ಆಗಬಹುದಾದ ಸಮಸ್ಯೆಗಳನ್ನ ಪೊಲೀಸರು ಈಗಾಗಲೇ ಕ್ಲಿಯರ್ ಮಾಡ್ತಿರುವಂತ ಒಂದು ದೃಶ್ಯವನ್ನ ನೋಡ್ತಾ ಇದ್ದೇವೆ. ಇದು ಕೇವಲ ನಾನು ಇರುವಂತಹ ಸ್ಥಳದಲ್ಲಿ ಮಾತ್ರವಲ್ಲ, ಬದಲಾಗಿ ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ಎಲ್ಲೆಲ್ಲಿ ಪ್ರಧಾನಿ ಮೋದಿರವರು ಸಾಕ್ತಾರೆ, ಪ್ರೋಗ್ರಾಮ್ ಅಟೆಂಡ್ ಆಗ್ತಾರೆ, ಅಷ್ಟು ಪೆರಿಮೀಟರ್ ಅನ್ನ, ಸರ್ಕಂಫರೆನ್ಸ್ ಅನ್ನ ಈಗಾಗಲೇ ಪೊಲೀಸರು ತಮ್ಮ ಸುಪರ್ದಿಯ ಪಡೆದಿರುವಂತದ್ದು. ಎಲ್ಲ ರೀತಿಯ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತ ದೃಶ್ಯವನ್ನ ನಾನಾ ಭಾಗದಿಂದ ನಿಮ್ಮ ರಿಪಬ್ಲಿಕ್ ಟಿವಿ ತೋರಿಸ್ತಾ ಇರುವಂತದ್ದು. Ashwini.
Right Abhishek, thank you. ದೇವಾಗಿದೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಈಗ ಮಾಡಿಕೊಳ್ಳಲಾಗಿದೆ. ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆ ಆಗುತ್ತೆ ಇವತ್ತು. ಸಿಲಿಕಾನ್ ಸಿಟಿಯಲ್ಲಿ ಇವತ್ತು ಮೋದಿ ಹವಾ ಯಾವ ರೀತಿಯಾಗಿರುತ್ತೆ ಅನ್ನುವಂತ ಕುತೂಹಲ ಒಂದು ಕಡೆಯಾದ್ರೆ, ಮತ್ತೊಂದು ಕಡೆಯಲ್ಲಿ ಬಹು ವರ್ಷಗಳ ಕನಸು, ಆ ಕನಸುಗಳೆಲ್ಲವೂ ಕೂಡ ಈಗ ನನಸಾಗ್ತಾ ಇದೆ. ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಮತ್ತೊಂದು ಕಡೆಯಲ್ಲಿ ಹಳದಿ ಮಾರ್ಗ 19.15 ಕಿಲೋಮೀಟರ್ ಉದ್ದದ ಹಳದಿ ಮಾರ್ಗವನ್ನ ಉದ್ಘಾಟನೆ ಮಾಡುವಂತಹ ನಿಟ್ಟಿನಲ್ಲಿ ಮೋದಿ ಆಗಮಿಸ್ತಾ ಇದ್ದಾರೆ. ರಸ್ತೆಯುದ್ದಕ್ಕೂ ಪೊಲೀಸರು ಸರ್ಪಗಾವಲು ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ಈ ಹಳದಿ ಮಾರ್ಗ ಅನೇಕ IT BT ಕಂಪನಿಗಳ ಕೆಲಸಗಾರರಾಗಿರ್ಬೋದು, ಇವರೆಲ್ಲರೂ ಕೂಡ ಅದೇ ರಸ್ತೆಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ರು. ಬಹಳ ವರ್ಷಗಳಿಂದ ಬೇಡಿಕೆ ಕೂಡ ಇತ್ತು, ಬಹಳ ವರ್ಷಗಳಿಂದ ಕಾಮಗಾರಿ ಕೂಡ ನಡೀತಾ ಇತ್ತು. ಕೊನೆಗೂ ಕೂಡ ಉದ್ಘಾಟನೆಗೆ ಈಗ ಭಾಗ್ಯ ಬಂದಿದೆ. ಅದನ್ನ ಗಮನಿಸ್ತಾ ಇದ್ದೀವಿ. ಹೊಸೂರು ಈ ರಸ್ತೆಯಿಂದ ಈಗ ಅಲ್ಲಿ ಬರೋದಕ್ಕೆ ಯಾವುದೇ ರೀತಿ ಎಂಟ್ರಿ ಇರೋದಿಲ್ಲ. ಆ ನಂತರದಲ್ಲಿ ಈ ಎಲ್ಲೋ ಮಾರ್ಗದ ಮೆಟ್ರೋವನ್ನ ಗಮನಿಸ್ತಾ ಇರೋದು. 19 ಕಿಲೋಮೀಟರ್, 19.15 ಕಿಲೋಮೀಟರ್ ಉದ್ದದ ಮೆಟ್ರೋ ಮಾರ್ಗವನ್ನ ಇವತ್ತು ಉದ್ಘಾಟನೆ ಮಾಡಲಿದ್ದಾರೆ. ಆ 3D animation ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದನ್ನ ಕೂಡ ಗಮನಿಸ್ತಾ ಇದ್ದೀವಿ. 3D ಚಿತ್ರವನ್ನ ಕೂಡ ಗಮನಿಸ್ತಾ ಇದ್ವಿ. ಎಲ್ಲೋ ಮಾರ್ಗ ಉದ್ಘಾಟನೆಯನ್ನ ಮಾಡಿದ ನಂತರ ಈ ಹಳದಿ ಮಾರ್ಗದ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ ನೋಡಿ. 19.15 ಕಿಲೋಮೀಟರ್ ಸಂಚಾರವನ್ನ ಮಾಡುವಂತಹ ಮೆಟ್ರೋ ಲೈನ್ ರಾಗಿಗುಡ್ಡದ ಮೆಟ್ರೋ ನಿಲ್ದಾಣಕ್ಕೆ ಆಗಮಿಸಿದ ನಂತರದಲ್ಲಿ ಅಲ್ಲಿ ಉದ್ಘಾಟನೆಯನ್ನ ಕೂಡ ಮಾಡ್ತಾರೆ. ಆ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ, ಯಾವ ರಸ್ತೆಯಲ್ಲಿ ಸಂಚಾರ ಮಾಡುತ್ತೆ ಅನ್ನುವಂತ ವಿಜುವಲ್ಸ್. ಇನ್ನು ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಗೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಮೋದಿ ಎಂಟ್ರಿಯನ್ನ ಕೊಟ್ಟ ನಂತರದಲ್ಲಿ ಅಲ್ಲಿ ಉದ್ಘಾಟನೆಯನ್ನ ಮಾಡ್ತಾರೆ. ಅದಕ್ಕೂ ಮುನ್ನ ಕೆಲವೊಂದು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ, ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದಾರೆ. ಮೆಟ್ರೋ ನಿಲ್ದಾಣಕ್ಕೆ ಹೂವಿನ ಅಲಂಕಾರವನ್ನ ಮಾಡಿದ್ದಾರೆ.
ಪ್ರಧಾನಿ ಮೋದಿ ಸ್ವಾಗತಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ನಡೆದಿದೆ. ಪ್ರವೇಶ ದ್ವಾರಕ್ಕೆ ಹೂವಿನ ಅಲಂಕಾರ. ಪ್ರಧಾನಿ ಸಂಚಾರ ಮಾಡುವಂತಹ ಬಹುತೇಕ ರಸ್ತೆಗಳೆಲ್ಲವೂ ಕೂಡ ಕೇಸರಿಮಯ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಅಲ್ಲಿ ಮೋದಿ ಆಗಮಿಸಿ ಯೆಲ್ಲೋ ಮೆಟ್ರೋ ಲೈನ್ ಉದ್ಘಾಟನೆಯನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ವ್ಯವಸ್ಥೆಗಳು, ಸಿದ್ಧತೆಗಳು ಯಾವ ರೀತಿ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಮಂತ್ರಿ Narendra Modi ಅವರು ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಬರ್ತಾ ಇದ್ದಾರೆ. ಹಳದಿ ಮೆಟ್ರೋ ಮಾರ್ಗವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಹೀಗಾಗಿ ಈ ಒಂದು ಮೆಟ್ರೋ ಮಾರ್ಗದ ಪ್ರವೇಶ ದ್ವಾರವನ್ನ ಮಧುವನ ಗಿತ್ತಿಯಂತೆ ಈಗ ಶೃಂಗಾರ ಮಾಡಿರುವಂತದ್ದು. ವಿವಿಧ ಬಣ್ಣಗಳನ್ನ ಹಾಕುವ ಮೂಲಕ ಈ ಒಂದು ಭಾಗವನ್ನ ಶೃಂಗಾರ ಮಾಡಲಾಗಿದೆ. ಇನ್ನು ಕೆಲವೇ ಹೊತ್ತಲ್ಲಿ ಪ್ರಧಾನಮಂತ್ರಿ Narendra Modi ಅವರು ಈ ಒಂದು ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಬರ್ತಾರೆ. ಬಂದ ನಂತರದಲ್ಲಿ ನೇರವಾಗಿ ಮೇಲ್ಭಾಗದಲ್ಲಿರುವಂತಹ ಈ ಮೆಟ್ರೋ ಟ್ರ್ಯಾಕ್ ನ ಬಳಿ ಹೋಗಿ ಈ ಒಂದು ಹಸಿರು ಮಾರ್ಗಕ್ಕೆ ಹಸಿರು ನಿಶಾನನ್ನು ತೋರಲಿದ್ದಾರೆ. ಯಾಕಂದ್ರೆ ಸಾಕಷ್ಟು 3 ವರ್ಷಗಳಿಂದ ಈ ಒಂದು ಮೆಟ್ರೋ ಕಾಮಗಾರಿ ಕಂಪ್ಲೀಟ್ ಆಗಿದ್ದು ಆದ್ರೂ ಕೂಡ ಉದ್ಘಾಟನೆ ಆಗಿರಲಿಲ್ಲ. ಇದೀಗ ಉದ್ಘಾಟನೆ ಆಗುವಂತಹ ಸೌಭಾಗ್ಯ ಈ ಭಾಗಕ್ಕೆ ಬಂದಿದೆ. ಒಟ್ಟು 19.15 ಕಿಲೋಮೀಟರ್ ಉದ್ದದ ಈ ಒಂದು ಹಳದಿ ಮೆಟ್ರೋ ಮಾರ್ಗವನ್ನ ಇವತ್ತು ಪ್ರಧಾನಮಂತ್ರಿ Narendra Modi ಅವರು ಉದ್ಘಾಟನೆ ಮಾಡಲಿದ್ದಾರೆ. ಒಟ್ಟು 16 ಮೆಟ್ರೋ ನಿಲ್ದಾಣಗಳು ಬರುವಂತಹ ಈ ಒಂದು ಹಳದಿ ಮಾರ್ಗದಲ್ಲಿ ನಿತ್ಯವೂ ಕೂಡ 30,000 ರಿಂದ 40,000 ಜನ ಆರಂಭಿಕ ದಿನಗಳಲ್ಲಿ ಸಂಚಾರ ಮಾಡುವಂತಹ ನಿರೀಕ್ಷೆಯನ್ನ ಈಗ ನಮ್ಮ ಮೆಟ್ರೋ ಇಟ್ಟಿರುವಂತದ್ದು. 7,500 ಕೋಟಿ ವೆಚ್ಚದ ನಿರ್ಮಾಣವಾಗಿರುವಂತಹ ಈ ಒಂದು ಮಾರ್ಗದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ನಿಲ್ದಾಣ ಅತ್ಯಂತ ಪ್ರಮುಖವಾದಂತು. ಯಾಕಂದ್ರೆ ಸಾಕಷ್ಟು ಜನ IT BT ಎಂಪ್ಲಾಯಿಗಳು ಸಂಚಾರ ಮಾಡುವಂತಹ ಭಾಗ ಅದು. ಇಂತಹ ಒಂದು ಮೆಟ್ರೋ ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂತಹ ಹಳದಿ ಮೆಟ್ರೋ ಮಾರ್ಗವನ್ನ ಇವತ್ತು ಪ್ರಧಾನಮಂತ್ರಿ Narendra Modi ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅದಕ್ಕೆ ಬೇಕಾದಂತಹ ಸರ್ವ ಸಿದ್ಧತೆಯನ್ನು ಕೂಡ ಈಗ ಮಾಡಿಕೊಳ್ಳಲಾಗ್ತಿರುವಂತದ್ದು. ಒಂದ್ ಕಡೆ SPG ಅಧಿಕಾರಿಗಳು ಸರ್ವ ರೀತಿಯ ಒಂದು ಭದ್ರತಾ ದೃಷ್ಟಿಯಿಂದ ಕೂಡ ತಪಾಸಣೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ Karnataka ರಾಜ್ಯ ಪೊಲೀಸರು ಕೂಡ ಏನು ಭದ್ರತಾ ದೃಷ್ಟಿಯಿಂದ ಬೇಕಾದಂತಹ ವ್ಯವಸ್ಥೆ ಕೂಡ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಒಂದು ಹೂವಿನ ಅಲಂಕಾರ ಮಾಡುವ ಮೂಲಕ ಪ್ರಧಾನಮಂತ್ರಿ Narendra Modi ಅವರನ್ನ ಸ್ವಾಗತ ಮಾಡೋದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆ ಕೂಡ ಮಾಡಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆಗೆ ಮುತ್ತಪ್ಪ, republic kannada, ಬೆಂಗಳೂರು.
ಪ್ರಧಾನಿ ಮೋದಿ ಆಗಮಿಸ್ತಾ ಇದ್ದಾರೆ. ಮೋದಿ ಸ್ವಾಗತಕ್ಕೆ ಈಗ ಬಿಜೆಪಿಗರು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿದ್ದಾರೆ, ಸಜ್ಜಾಗಿದ್ದಾರೆ. ರಸ್ತೆ ಉದ್ದಕ್ಕೂ ಕೂಡ ಬಿಜೆಪಿಯ ಬಾವುಟವನ್ನ ಅಳವಡಿಕೆ ಮಾಡಲಾಗಿದೆ. ಎಲ್ಲಿ ನೋಡಿದ್ರು ಕೂಡ ಕೇಸರಿ ಬಾವುಟಗಳು ಇವತ್ತು ರಾರಾಜಿಸ್ತಾ ಇದೆ. ಬೆಂಗಳೂರಿನಾದ್ಯಂತ ಮೋದಿ ಸಂಚಾರ ಮಾಡುವಂತಹ ರಸ್ತೆಯ ಉದ್ದಕ್ಕೂ ಕೂಡ ಕೇಸರಿ ಬಾವುಟಗಳು. ಬಿಜೆಪಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಕಂಪ್ಲೀಟ್ ರೆಡಿ ಆಗಿದೆ, ಸಜ್ಜಾಗಿದೆ. ರಾತ್ರಿಯಿಂದಲೂ ಕೂಡ ಈ ಫ್ಲೆಕ್ಸ್ ಬ್ಯಾನರ್ ಜೊತೆಯಲ್ಲಿ ಬಾವುಟಗಳನ್ನ ಅಳವಡಿಕೆ ಮಾಡುವಂತಹ ಕಾರ್ಯಗಳು ನಿರಂತರವಾಗಿ ನಡೆದಿದೆ. ಈಗ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಪ್ರಧಾನಿ ಮೋದಿಗೆ ಸ್ವಾಗತ ಕೋರೋದಕ್ಕೆ ಬಿಜೆಪಿ ರೆಡಿ.
ಕಾರ್ಯಕರ್ತರು ಕೂಡ ರೆಡಿಯಾಗಿದ್ದಾರೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ಬೆಂಗಳೂರಿನ ರಸ್ತೆಯುದ್ದಕ್ಕೂ ಕೂಡ ಕೇಸರಿ ಬಾವುಟ, ಅದರ ಜೊತೆಯಲ್ಲಿ ಫ್ಲೆಕ್ಸ್ ಅಂಡ್ ಬ್ಯಾನರ್ಗಳು ರಾರಾಜಿಸ್ತಾ ಇದೆ. ಪ್ರಮುಖ ಮಾರ್ಗಗಳಲ್ಲಿ ಪ್ರಧಾನಿ ಸಂಚಾರ ಮಾಡುವಂತಹ ಪ್ರಮುಖ ಮಾರ್ಗಗಳಲ್ಲೆಲ್ಲವೂ ಕೂಡ ಕಂಡು ಬರ್ತಾ ಇರುವಂತಹ ದೃಶ್ಯಗಳು ಅಂತಂದ್ರೆ ಈಗ ನೋಡ್ತಾ ಇದೀವಲ್ಲ, ಇದೇ ದೃಶ್ಯಗಳು ಬಹುತೇಕ ಮಾರ್ಗಗಳಲ್ಲಿ ಕೇಸರಿ ಬಾವುಟಗಳು ರಾರಾಜಿಸ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ಸ್ವಾಗತವನ್ನ ಕೋರುವಂತಹ ಬೋರ್ಡುಗಳು, ಫ್ಲೆಕ್ಸ್ಗಳು ಎಲ್ಲಾ ಕಡೆಗಳಲ್ಲೂ ಕೂಡ ರಾರಾಜಿಸ್ತಾ ಇರೋದು. ಇನ್ನೇನು ಕೆಲವೇ ಹೊತ್ತಲ್ಲಿ ಎಂಟ್ರಿಯನ್ನ ಪಡೀತಾರೆ ಪ್ರಧಾನಿ ಮೋದಿ. ಅವರ ಆಗಮನಕ್ಕೆ ಎಲ್ಲರೂ ಕೂಡ ಕಾತರರಾಗಿದ್ದಾರೆ. ಅದರ ಜೊತೆಯಲ್ಲಿ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರು, ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಚಂದ್ರು, ಗಮನಿಸ್ತಾ ಇದ್ದೀವಿ, ಇಡೀ ರಸ್ತೆ ತುಂಬಾ ಕೇಸರಿ ಬಾವುಟಗಳು, ಫ್ಲೆಕ್ಸ್ಗಳು, ಬ್ಯಾನರ್ಗಳು ಎಲ್ಲವೂ ಕೂಡ ರಾರಾಜಿಸ್ತಾ ಇದೆ. ಯಾವ ರೀತಿಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೆ ಬಿಜೆಪಿ ಈಗ ಸನ್ನದ್ಧವಾಗಿದೆ, ವ್ಯವಸ್ಥೆ ಹಾಗೆ ಭದ್ರತೆ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಅಂತ?
ಅಶ್ವಿನಿ, ಖಂಡಿತವಾಗ್ಲು ಈಗಾಗಲೇ ಪ್ರಧಾನಮಂತ್ರಿ Narendra Modi ಬೆಂಗಳೂರಿಗೆ ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾರೆ. ಬಂದಂತವರು ನೇರವಾಗಿ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಹೋಗ್ತಾರೆ. ಅಲ್ಲಿಂದ ಏನು ಪ್ರೋಟೋಕಾಲ್ ಪ್ರಕಾರ ಏನು ಯೆಲ್ಲೋ ಲೈನ್ ಮೆಟ್ರೋ ಉದ್ಘಾಟನೆಗೂ ಕೂಡ ಹೋಗ್ತಾರೆ ಮತ್ತು ಮೂರನೇ ಫೇಸ್ ನ ಮೆಟ್ರೋಗೆ ಶಂಕುಸ್ಥಾಪನೆಯನ್ನು ಕೂಡ ಮಾಡ್ತಾರೆ. ಒಟ್ಟು ಮೂರು ಕಾರ್ಯಕ್ರಮಗಳಿಗೆ ಇವತ್ತು ಬೆಂಗಳೂರಿಗೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಪ್ರಧಾನಿ Narendra Modi ಸ್ವಾಗತಕ್ಕೆ ರಾಜ್ಯ ಬಿಜೆಪಿ ಸಂಪೂರ್ಣವಾದಂತಹ ಸಕಲ ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವೀಗಾಗಲೇ ಗಮನಿಸಬಹುದು, ನಾವು ಈಗ ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ ನಲ್ಲಿ ಇದ್ದೇವೆ. ಇವತ್ತು ಈ ಭಾಗದಲ್ಲಿ ಅಂದ್ರೆ ಏನು ರಸ್ತೆ ಮೂಲಕವೇ ಬೆಂಗಳೂರಿನಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಾಗತಕ್ಕೆ ಎಲ್ಲಾ ರೀತಿಯಾದಂತ ಒಂದು ತಯಾರಿಯನ್ನ ರಾಜ್ಯ ಬಿಜೆಪಿಯ ನಾಯಕರು ಮಾಡ್ಕೊಂಡಿರ್ತಕ್ಕಂಥದ್ದು. ಅಲ್ಲಲ್ಲೇ ಸಾರ್ವಜನಿಕರನ್ನ ಮತ್ತು ಕಾರ್ಯಕರ್ತರನ್ನ ಸೇರಿಸಿ ಪ್ರಧಾನಿ ಮೋದಿಗೆ ಸ್ವಾಗತವನ್ನ ಕೋರ್ಲಿಕ್ಕೆ ಸಕಲ ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಅಲ್ಲಲ್ಲೇ ಏನು ಪಾಯಿಂಟ್ ಗಳನ್ನ ಒಟ್ಟು 6 ಕಡೆ ಪಾಯಿಂಟ್ ಅನ್ನ ಮಾಡಿರ್ತಕ್ಕಂಥದ್ದು. ಆ ಪಾಯಿಂಟ್ ಗಳಲ್ಲಿ ಪ್ರಧಾನಿಗೆ ಪುಷ್ಪವೃಷ್ಟಿ ಮಾಡ್ಲಿಕ್ಕೂ ಕೂಡ ತಯಾರಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಇದರ ಜೊತೆ ಜೊತೆಗೆ ಕಾರ್ಯಕರ್ತರನ್ನ ಹುರಿದುಂಬಿಸೋದಕ್ಕಾಗಿ ಏನು ಬೇರೆ ಬೇರೆ ರೀತಿಯಾದಂತಹ ಕಲ್ಚರ್ ಆಕ್ಟಿವಿಟೀಸ್ ಗಳನ್ನು ಕೂಡ ಕೆಲವೊಂದು ಸರ್ಕಲ್ಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಎಲ್ಲಾ ರೀತಿಯಾದಂತಹ ಸಕಲ ತಯಾರಿಯನ್ನ ಕೂಡ ಈಗಾಗಲೇ ಮಾಡ್ಕೊಂಡಿರೋದ್ರಿಂದ ಈಗ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸೊ ಈಗಾಗಲೇ ಪ್ರೋಟೋಕಾಲ್ ಪ್ರಕಾರ ಯಾರೆಲ್ಲ ಕಾರ್ಯಕ್ರಮದಲ್ಲಿ ಇರಬೇಕು ಮತ್ತು ಏನೆಲ್ಲ ಕಾರ್ಯಕ್ರಮ ಅನ್ನುವಂಥದ್ದು ಎಲ್ಲ ಸಿದ್ಧತೆ ಕೂಡ ಆಗಿರ್ತಕ್ಕಂಥದ್ದು. ಸೊ ಈ ಇಡೀ ಬೆಂಗಳೂರಿನ ಒಂದು ರೀತಿ ಬಿಜೆಪಿ ಮಯವನ್ನ ಮಾಡಿರ್ತಕ್ಕಂಥದ್ದು. ರಸ್ತೆಯುದ್ದಕ್ಕೂ ಕೂಡ ಪ್ರಧಾನಮಂತ್ರಿ ಮೋದಿ ಅವರು ಎಲ್ಲೆಲ್ಲಿ ಸಾಕ್ತಾರೆ ಆ ರಸ್ತೆಯುದ್ದಕ್ಕೂ ಕೂಡ ಬಾವುಟಗಳನ್ನ, ಅಂದ್ರೆ ಬಿಜೆಪಿ ಪಕ್ಷದ ಬಾವುಟಗಳನ್ನ ಮತ್ತು ಅಲ್ಲಲ್ಲೇ ಸ್ವಾಗತ ಕೋರುವಂತಹ ಫ್ಲೆಕ್ಸ್ ಗಳನ್ನ ಹಾಕಿ ಒಂದು ರೀತಿಯಾದಂತಹ ಹಬ್ಬದ ವಾತಾವರಣದಲ್ಲಿ ಕೂಡ ತಯಾರಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಬಹುತೇಕ 10 ಗಂಟೆಯ ಒಳಗಾಗಿ ಇಡೀ ಬೆಂಗಳೂರಿನ ರಸ್ತೆಗಳು ಕೂಡ ಬಂದ್ ಆಗ್ತವೆ, ಎಲ್ಲಿ ಸಾಕ್ತಾರೆ ಆ ಪ್ರಮುಖ ರಸ್ತೆಗಳಲ್ಲಿ. ಸೊ ಆ ನಂತರ ಏನು ಕಾರ್ಯಕರ್ತರಿಗೂ ಕೂಡ ನಿಲ್ಲುವಂತ ವ್ಯವಸ್ಥೆನ.
Right Chandru, thank you.